ಗೆಳೆಯರೆ, ಎಲ್ಲಿ ಎಲ್ಲಿ ಫೋನ್? ಜನಗಣಮನ ಅಧಿನಾಯಕ ಗೆಳೆಯರೇ, ಒಂದೇ ಒಂದು ಫಾಲೋ ಮಾಡಿ ಗೆಳೆಯರೇ. ಮಾತ್ರ ಗೆಳೆಯರೇ, ಒಂದೇ ಒಂದು ಫಾಲೋ ಮಾಡಿ ಗೆಳೆಯರೇ. ಜನಗಣಮನ ಅಧಿನಾಯಕ ಜಯ ಜಯ ಜಯ. ಫಾಲೋ ಮಾಡಿ, ಫಾಲೋ ಮಾಡಿ ಗೆಳೆಯರೇ. ಏ ಸುಬ್ಬಳಂ, ವಂದೇ ಮಾತರಂ, ವಂದೇ ಮಾತರಂ. ಫಾಲೋ ಮಾಡಿ, ಫಾಲೋ ಮಾಡಿ. ಸುಬ್ಬಳಂ ಸಪ್ರೆಸ್ ಮಾಡಿ. ಶೀತಲಂ ಫಾಲೋ ಮಾಡಿ. ಮಾತರಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಸುಬಲಂ ಶೀತಲಂ ಮಳೆಯಾದ ಸುಫಲಂ ಫಾಲೋ ಮಾಡಿ. ಶೀತಲಂ ಮಾತರಂ ಮಾತರಂ. ಉಣ್ಸೆ ಬಾಷ್ಟೆ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಬಾದೆ ಜಾತ ಪಂಜಾಬ್ ಸುಂಗುದ್ರಾ ಪಂಜಾಬ್ ಫಾಲೋ ಮಾಡಿ.
ಜೀರೋ ಜೀರೋ. ಮಾನಸ.
ನಾನು ಇವತ್ತು ನೀ ಯಾವತ್ತು ಬಂದಿಲ್ಲ ಅಂದ್ರೆ ನಾ ಸತ್ ಹೋಗ್ತೀನಿ. ನನಗೆ ಫಾಲೋ ಮಾಡಬೇಕು. ಫಾಲೋ ಮಾಡಿಲ್ಲ ಅಂದ್ರೆ ನಾನು ಇವತ್ತೇ ನಿನ್ ಮುಂದೆ ಸತ್ ಹೋಗ್ತೀನಿ. ನನಗೆ ಈಗ 559 ಫಾಲೋಸ್ ಇದೆ. ಒಂದು 560 ಇರಬೇಕು. ಇರಂದ್ರೆ ಟ್ಯೂನಿಗೆ ಬರ್ತೀನಿ ನಾನು. ಟ್ಯೂನಿಗೆ ಬರ್ತೀನಿ, ಟ್ಯೂನಿಗೆ ಬರ್ತೀನಿ. ಲೇ ಗೆಳೆಯರೇ, ಗೆಳೆಯರೇ, ಒಂದೊಂದು ಫಾಲೋ ಮಾಡಿ ಗೆಳೆಯರೇ. ನಮ್ಮ ಗೆಳೆಯರೇ ಯಾರು ಫಾಲೋ ಮಾಡಕತ್ತಿಲ್ಲ. ನಮ್ಮ ಗೆಳೆಯರೇ ಯಾರು ಫಾಲೋ ಮಾಡಾಕತ್ತಿಲ್ಲ. ನಮ್ಮ ಗೆಳೆಯರೇ ಯಾರು ಫಾಲೋ ಮಾಡಾಕತ್ತಿಲ್ಲ. ಫಾಲೋ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ.
ಫಾಲೋ ಮಾಡಿ, ಫಾಲೋ ಮಾಡಿ. ಏ ಗೆಳೆಯರೇ, ಗೆಳೆಯರೇ, ಫಾಲೋ ಮಾಡಿ ಗೆಳೆಯರೇ. ನಾನಿವತ್ತು ನನ್ನ ಹುಟ್ಟು ಹಬ್ಬ ಇದೆ, ನನ್ನ ಹುಟ್ಟು ಹಬ್ಬ ಇದೆ. ಒಂದು ಫಾಲೋ ಮಾಡಬೇಕು. ನಂದು ಹುಟ್ಟು ಹಬ್ಬ ಇದೆ, ನಂದು ಹುಟ್ಟು ಹಬ್ಬ ಇದೆ. ನನಗೆ ಫಾಲೋ ಮಾಡಬೇಕು. ನನ್ನ ಹುಟ್ಟು ಹಬ್ಬ ಇದೆ, ನನಗೆ ಫಾಲೋ ಮಾಡಬೇಕು ಗೆಳೆಯರೇ, ಮಾಡಬೇಕು ಗೆಳೆಯರೇ. ನನ್ನ ಹುಟ್ಟುಹಬ್ಬ ಇದೆ ಇವತ್ತು, ನನಗೆ ಫಾಲೋ ಮಾಡಬೇಕು ಗೆಳೆಯರೇ. ಗೆಳೆಯರೇ, ಒಂದು ಮೆಸೇಜ್ ಹಾಕಿ ಗೆಳೆಯರೇ. ನನ್ನ ಹುಟ್ಟುಹಬ್ಬ ಇದೆ ಗೆಳೆಯರೇ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ ಅಂತ ಮೆಸೇಜ್ ಹಾಕಿ ಗೆಳೆಯರೇ. ಒಂದೊಂದು ಮೆಸೇಜ್ ಹಾಕಿ ಗೆಳೆಯರೇ, ಹ್ಯಾಪಿ ಬರ್ತ್ಡೇ ಅಂತ ಗೆಳೆಯರೇ. ಇವತ್ತು ನಂದು ಹುಟ್ಟುಹಬ್ಬ ಇದೆ ಗೆಳೆಯರೇ. ಮೆಸೇಜ್ ಮಾಡಿ ಗೆಳೆಯರೇ, happy birthday, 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 happy birthday. ಒಂದು ಮೆಸೇಜ್ ಮಾಡಿ, happy birthday, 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 happy birthday, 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 happy birthday, happy birthday, happy birthday, birthday, birthday. ಇವತ್ತು happy birthday, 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 happy birthday ಅಂತ ಮೆಸೇಜ್ ಮಾಡಿ. ಹ್ಯಾಪಿ ಬರ್ತ್ಡೇ ಅಂತ ಮೆಸೇಜ್ ಮಾಡಿ. ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ. ಇವತ್ತು ನನ್ನ ಹ್ಯಾಪಿ ಬರ್ತ್ಡೇ ಇದೆ. ಹ್ಯಾಪಿ ಬರ್ತ್ಡೇ, ಬರ್ತ್ಡೇ. ಯಾರು ಮೆಸೇಜ್ ಮಾಡಲ್ಲ ನೀವು, ನಾವು ಯಾರು ಮೆಸೇಜ್ ಮಾಡಲ್ಲ. ನಂದು ಇವತ್ತು ಹ್ಯಾಪಿ ಬರ್ತ್ಡೇ ಐತಿ. ಇವತ್ತು ಯಾರು ಮೆಸೇಜ್ ಮಾಡಲ್ಲ ಅಲ್ಲ ನೀವು, ನಿಮಗೇನು ಆಗತ್ತ ನಾನು ನೋಡ್ತೀನಿ. ಹ್ಯಾಪಿ ಬರ್ತ್ಡೇ ಅಂತ ಯಾರು ಮೆಸೇಜ್ ಮಾಡಲ್ಲ ನೀವು, ನನಗೆ ಒಂದೇ ಒಂದು ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ ಅಂತ ಮೆಸೇಜ್ ಮಾಡು. ಇಲ್ಲ ಅಂದರೆ ನನಗೇನು ಒಂದೇ ಒಂದು ಮೆಸೇಜ್ ಮಾಡಲ್ಲ ಅಂದರೆ ಮಾಡಲ್ ತಾನೆ ನೀವು, ಮಾಡಲ್ ತಾನೆ, ಒಂದೇ ಒಂದು ಮೆಸೇಜ್ ಮಾಡಲ್ ತಾನೆ ಹ್ಯಾಪಿ ಬರ್ತ್ಡೇ ಅಂತ. ಆಯ್ತು, ನೀವು ಮಾಡಲ್ ತಾನೆ. ಇವತ್ತು ನಮ್ಮ ಹ್ಯಾಪಿ ಬರ್ತ್ಡೇ ಐತಿ, ನೀವು ಹ್ಯಾಪಿ ಬರ್ತ್ಡೇ ಮಾಡಲ್ಲ ಅಂದ್ರೆ ನಮ್ಮ ಹ್ಯಾಪಿ ಬರ್ತ್ಡೇ happy birthday, happy birthday, happy birthday, happy birthday ಅಂತ ಮೆಸೇಜ್ ಮಾಡು. ಹ್ಯಾಪಿ ಬರ್ತ್ಡೇ ಅಂತ ಮೆಸೇಜ್ ಮಾಡು. Happy birthday, happy birthday, happy birthday ಅಂತ ಮೆಸೇಜ್ ಮಾಡು. Happy birthday, happy birthday, happy birthday.
ಗೆಳೆಯರೇ, ಗೆಳೆಯರೇ, ಒಂದೇ ಒಂದು ಹ್ಯಾಪಿ ಬರ್ತ್ಡೇ ಅಂತ ಮೆಸೇಜ್ ಮಾಡಿಲ್ಲ ನಮ್ಮ ಗೆಳೆಯರೇ. ಹ್ಯಾಪಿ ಬರ್ತ್ಡೇ ಆಯ್ತು ನಂದು. ಹ್ಯಾಪಿ ಬರ್ತ್ಡೇ ಅಂತ ಮೆಸೇಜ್ ಹಾಕಿ. Happy birthday, happy birthday.